ನಿಧಾನ ನಿಧಾನ ರಾಜಕುಮಾರರೇ, ನಮ್ಮ ರಾಜ್ಯದಲ್ಲಿರುವ ಹೆಣ್ಣು ಶಿಶುಗಳನ್ನು ಮೊದಲು ನಾಗರ ಹಾವಿನ ವಿಷದ ಹೊಗೆಯನ್ನು ಹೆಣ್ಣು ಶಿಶುಗಳ ತೊಟ್ಟಿಲ ಕೆಳಗೆ ಇಡುವುದು.
ಹ್ಮ್
ಬರಬರುತ್ತಾ ಒಂದೊಂದೇ ಹನಿ ನಾಗರ ಹಾವಿನ ವಿಷವನ್ನು ಅವುಗಳಿಗೆ ಕುಡಿಸುತ್ತಾ ಹೋಗುವುದು.
ಆಮೇಲೆ
ಅವರು ಪ್ರೌಢರಾಗುತ್ತಿದ್ದಂತೆ ಸಂಪೂರ್ಣ ವಿಷ ತುಂಬಿದ ಕನ್ಯರಾಗುತ್ತಾರೆ.
ಓ,
ನಾಗರ ಹಾವು ಕಚ್ಚಿದರೂ ಅವರಿಗೆ ಏನೂ ಆಗದು. ಆದರೆ
ಆದರೆ ಆದರೆ ಏನು ಗುರುಗಳೇ? ಆದರೆ
ಅಂತಹ ವಿಷಕನ್ಯರು ಯಾರೊಂದಿಗೆ ಸಂಘ ಮಾಡುತ್ತಾರೋ ಅವರಿಗೆ ಸಾವು ಕಟ್ಟಿಟ್ಟ ಬುತ್ತಿ.
ಭಲೆ ಭಲೆ ರಾಜಗುರುಗಳೇ, ನಿಮ್ಮ ಉಪಾಯಕ್ಕೆ ಮೆಚ್ಚಿದೆ. ಇಂದೇ ರಾಜವೈದ್ಯರಿಗೆ ಕರೆ ಕಳುಹಿಸಿ ವಿಷಕನ್ಯೆಯರನ್ನು ತಯಾರು ಮಾಡಲು ಸೂಚಿಸುತ್ತೇನೆ. ವಿಷಕನ್ಯೆಯರು ಅಂದ್ರ ಏನು ಅನ್ನೋದು ಗೊತ್ತಾತೇನ್ರಿಪ್ಪ?
ಗೊತ್ತಾತ್ ಗೊತ್ತಾತ್ರಿ.
ಗೊತ್ತಾತ್ರಿಪ್ಪ.
ನಾವು ಹೊಡೆದ ವಿಷ ಕುಡಿದು ಕುಡಿದು ಈ ಹುಳುಗಳು ವಿಷಕನ್ಯರ ಹಂಗ ತಯಾರ ಆಗ್ಯಾವ ಅನ್ನೋದು ಗೊತ್ತಾತ್ ನೋಡ್ರಿ.
ಹಿಂಗಾದ್ರೆ ನಾವು ಏನ್ ಮಾಡ್ಬೇಕ್ರಿ?
ನೋಡ್ ಕಲ್ಲಣ್ಣ, ಹಿಂಗ ಮುಗುಲ್ ಹಾರೋದು ಮೈ ಮೇಲೆ ಬಿದ್ದವ್ರಂಗ ಮಾತಾಡ್ಬೇಡ. ಮುಖ್ಯ ಅಂದ್ರ ಆ ಹುಳದ ಜೀವನ ಚರಿತ್ರೆನ ನಮಗ್ ಗೊತ್ತಿಲ್ಲ ಅಂದ ಮ್ಯಾಲ ಅದನ್ನ ಹತೋಟಿ ಮಾಡೋದು ನಮಗ ಬರೋದಿಲ್ಲನಪ್ಪ.
ಅದಕ್ಕ ಇದಕ್ಕ ಏನ್ ಸಂಬಂಧ ಐತಂತೀರಿ?
ಆ ಹುಳದ ಚರಿತ್ರೆ ಹೇಳ್ತೀನಿ ಅಂದ್ರ ನಾ ಯಾಕ ಅದ್ರ ಬಗ್ಗೆ ಹೇಳಾಕತ್ತೀನಿ ಅನ್ನೋದು ನಿಮಗ್ ಗೊತ್ತಾಕತಿ.
ಕಳಿಗಳ ಮ್ಯಾಲ ಬದುಕ್ತದ ಅಂತಂದ್ರ ಅದು ಗಟ್ಟಿ ಜೀವನ ಬಿಡ್ರಿ.
ಇದು ಹೆಂಗ ಬದುಕ್ತದ ಅನ್ನೋದನ್ನ ಸ್ವಲ್ಪ ಹೇಳ್ಬಿಡ್ರಿಪ್ಪ.
ಆಯ್ತಾಯ್ತು, ಮಳೆಗಾಲ ಶುರು ಆದ ಕೂಡಲೇ ಇದ್ರ ಚಟುವಟಿಕೆ ಶುರು ಆಗ್ತೈತಿ. ಇದರ ಚಿಟ್ಟಿ ನೋಡಾಕ ತಾಮ್ರದ ಬಣ್ಣದ ಇರ್ತದ.
ಹಾ,
ಗಂಡು ಹೆಣ್ಣು ಕೂಡದ ಮ್ಯಾಲ ಹೆಣ್ಣು ತೊಗರಿ ಎಲಿ ಮ್ಯಾಲ, ಹೂವಿನ ಮ್ಯಾಲ, ಕಾಯಿ ಮ್ಯಾಲ ಒಂದೊಂದು ಸಣ್ಣ ತತ್ತಿ ಹಿಡ್ಕೋತ ಹೋಗ್ತದ.
ಇದು ಇಡೋ ತತ್ತಿ ಲಕ್ಷ ಕೊಟ್ಟು ನೋಡಿಲ್ ಬಿಡ್ರಿ ನಾ. ಹೆಂಗಿರ್ತೈತ್ರಿ ಅದು?
ಹಸಿರು ಹಳದಿ ಬಣ್ಣದ ಇರ್ತದ, ಸಣ್ಣ ಕಸಕಸಿ ಕಾಳಿನಂಗ ಕಾಣಿಸ್ತದ.
ಹಾ,
ಒಂದ್ ಹೆಣ್ಣು ಹುಳ ಸುಮಾರು ಐದ್ನೂರರಷ್ಟು ತತ್ತಿ ಇಡ್ತದ.
ಆ ಬಾ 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 ಐದು ನೂರು ತತ್ತಿ.
ಅಷ್ಟ ಅಲ್ಲಪ್ಪ, ಸಣ್ಣಗೆ ಮಳಿ ಬರ್ತಿತ್ತು, ಮೋಡ ಹಾಕಿತ್ತು, ಕಾವು ಹೆಚ್ಚಾಗಿತ್ತು ಅಂತಂದ್ರ ಈ ಹುಳಕ್ ಬಹಳ ಖುಷಿ ನೋಡ್ರಿ. ಐದ್ನೂರ ಅಲ್ಲ, ಹನ್ನೆರಡು ನೂರರ ತನಕ ತತ್ತಿ ಇಡ್ತದ, ತಿಳಿತಿಲ್ಲ?
ಏ, ಇದು ಅನಗಡ ಐತ್ರಪ್ಪ.
<laughs> ನಿನಗಿನ್ನ ಗೊತ್ತಿಲ್ಲ ಕಲ್ಲಣ್ಣ, ನಾವು ರಾತ್ರಿ ಆರಾಮ ಮಕ್ಕೊಂಡಿರ್ತೀವಿ, ಆದ್ರೆ ಇದು ಬೆಳ್ಳ ಬೆಳತನ ತತ್ತಿ ಇಡ್ತದ.
ಹಾ ಹಾ, ಅಲ.
ಒಂದ್ ಹಂಗಾಮನಾಗ ಎಂಟು ಹತ್ತು ಸಂತತಿ ಇಂತಾವ್ ತಯಾರಾಗ್ತಾವ ನೋಡು.
ಅಲ್ಲ ಸುರೇಶಪ್ಪ, ಇದು ಒಂದ ಹುಳ ಇರ್ತದೋ ಅಥವಾ ಬ್ಯಾರೆ ಬ್ಯಾರೆ ಹುಳುಗಳು ತೊಗರಿನ ತಿಂತಾವ್ರಿ?
ಹ್ಮ್
ಯಾಕಂದ್ರ ಸಣ್ಣ ಮರಿ ನಾ ನೋಡಿನಿ, ಬ್ಯಾರೆ ಬೇರೆ ಬಣ್ಣದ ಮರಿನೂ ಇರ್ತಾವ.
ನೀ ನೋಡಿದ್ದು ಬರೋಬರಿ ಏನಪ್ಪ. ಸಣ್ಣ ಇದ್ದಾಗ ಇವುಗಳ ಬಣ್ಣ ಹಳದಿ, ಹಸಿರು, ನಸುಗೆಂಪು, ಕೆಂಪು, ಕರಿ ಕುಡಿದ ಬಣ್ಣ ಇವೆಲ್ಲ ಇರ್ತಾವ.
ಹಾ,
ಹಿಂಗಾಗಿ ಬೇರೆ ಬೇರೆ ಹುಳುಗಳು ಬಂದಾವ ಅನ್ನುವಂತ ಅಂಜಿಕೆ ನಮಗ್ ಬಂದೇ ಬರ್ತದ. ಆದ್ರ ಇವೆಲ್ಲ ಒಂದೇ ಅನ್ನೋದನ್ನ ನಾವು ತಿಳ್ಕೋಬೇಕು.
ಹೌದಲ್ರಿ. ಮತ್ತ ಮುಂದ ಏನ್ ಮಾಡ್ತದ್ರಿ?
ಮೊದ್ಲ ಎಲಿ ಕೆರದು ತಿಂತದ, ಆಮ್ಯಾಲ ಮೊಗ್ಗು ಹೂವು ಕಾಯಿಗೆ ಗಂಟು ಬೀಳ್ತದ. ಒಂದ್ ಕಾಯಿ ಮುಗಿಸಿ ಇನ್ನೊಂದು ಕಾಯಿಗೆ ಹೋಗ್ತದ.
ಆ, ಬರೀ ತಿನ್ನೋದು ಇದ್ರ ಕೆಲಸ ಅಂತೀರೇನ?
ಮಲ್ಲಣ್ಣ, ನೂರ ಎಂಬತ್ತು ಬೆಳೆಗಳ ಮ್ಯಾಲ ಇದು ಬದುಕಿದ್ರು ಸಹಿತ ತೊಗರಿ, ಕಡಲಿ, ಹತ್ತಿ, ಜ್ವಾಳ, ಕುಸುಬಿ, ಉದ್ದು, ಶೇಂಗಾ, ಹೆಸರು, ಟೊಮ್ಯಾಟೊ, ಬಟಾಟಿ, ಉಳ್ಳಾಗಡ್ಡಿ ಇವೇನದಾವಲ್ಲ, ಇವನ್ ಕಂಡ್ರ ಇದಕ್ ಬಾಳ ಅಂದ್ರ ಬಾಳ ಪ್ರೀತಿ ನೋಡು.
ಅಲ್ರಪ್ಪ, ಇವೆಲ್ಲ ನಾವು ಬೆಳೆದ ಬೆಳಿತೀವ್ರಿ.
ಹ್ಮ್. ಹೌದಲ್ಲ?
ಮತ್ತೆ ಎಲ್ಲದಕ್ಕೂ ಇದು ಗಂಟು ಬಿದ್ರೆ ಇನ್ನು ನಾವ್ ಎಲ್ಲಿ ಹೋಗೋದು ಅಂತೀನಿ.
<laughs> ನಮ್ಮ ಶಾಣ್ಯತನ ಇರೋದು ಇಲ್ಲೇ ಏನಪ್ಪಾ ಕಲ್ಲಣ್ಣ.
ಹ್ಮ್.
ತೊಗರಿ ಈ ಹುಳಕ್ಕ ಬಹಳ ಮೆಚ್ಚಿದ್ದು. ಮತ್ತ ಎಲ್ಲಾ ಕಡೆ ಎಲ್ಲಾ ರೈತರು ತೊಗರಿ ಬೆಳೆದ್ರ ಇದಕ್ಕ ದಿವಸ ದೀಪಾವಳಿ ಆಗುದಂತೂ ಖರೇನ.
ಅಂದ್ರ ಬ್ಯಾರೆ ಬ್ಯಾರೆ ಬೆಳಿ ಬೆಳಿಬೇಕು ಅನ್ನೋ ವಿಚಾರ ನಿಮ್ದು?
ಬರೋಬ್ಬರಿ ತಿಳ್ಕೊಂಡಿ ನೋಡ್ ಮಲ್ಲಣ್ಣ. ಬರೇ ಔಷಧಿ ಹೊಡೆದು ಹುಳಕ್ ಸಾಯಿ ಹೊಡಿತೀನಿ ಅನ್ನೋದು ತಪ್ಪು, ಮತ್ತ ಅದು ಸಾಧ್ಯನೂ ಇಲ್ಲ. ಏನಾಗ್ಯದ ಅಂದ್ರ ಔಷಧಿ ಹೊಡೆದು ಹೊಡೆದು
ಹುಳ ಎಲ್ಲ ವಿಷಕನ್ಯೆ ಆಗ್ಯಾವಲ್ರಿ.
<laughs> ಅಷ್ಟ ಅಲ್ರಿಪ್ಪ, ಕೇಳ್ರಿಲಿ, ನಿಸರ್ಗದೊಳಗ ಒಂದು ಛಂದಸ್ಸ ಐತೇನ್ರಿಪ್ಪ.
ಅಲ್ರಿ?
ಹ್ಮ್ ಒಂದು ಜೀವಿಯನ್ನ ಅವಲಂಬಿಸಿ ಇನ್ನೊಂದು ಜೀವಿ ಬದುಕ್ತದ.
ಹಾ.
ಈ ಹುಳ ಹೆಂಗ ತೊಗರಿ ತಿಂದು ಬದುಕ್ತದಲ್ಲ, ಹಂಗ ಇದೇ ಹುಳುವನ್ನ ತಿಂದು ಬದುಕುವಂತ ಹುಳುಗಳದಾವ, ಪಕ್ಷಿಗಳದಾವ, ಸೂಕ್ಷ್ಮ ಜೀವಿಗಳದಾವ.
ಹ್ಮ್ ಹ್ಮ್ ಹ್ಮ್.
ಆ ಬಾ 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 ಬಾ.
ಔಷಧ ಹೊಡೆದಾಗ ಇಂಥ ಜೀವಿಗಳೆಲ್ಲ ಸತ್ತು ಹೋಗಿ ತೊಗರಿ ಕಾಯಿ ಕೊರಕಕ್ಕ ರಾಜಮಾರ್ಗ ರಾಜಮಾರ್ಗ ಹಾಕಿ ಕೊಟ್ಟಂಗ ಆಗ್ತದ.
ಸುರೇಶಪ್ಪ, ನೀವು ತೊಗರಿ ಹುಳದ ಬಗ್ಗೆ ಬಹಳಷ್ಟು ತಿಳ್ಕೊಂಡಿರಿ. ನಡ್ರಿ, ನಮ್ಮ ಮನೆಗೆ ಹೋಗೋಣ. ಅಲ್ಲೇ ಕೂತು ಮಜ್ಜಿಗೆ ಕುಡ್ಕೋತ ನಾವು ಏನ್ ಮಾಡ್ಬೇಕು ಅನ್ನೋದನ್ನ ಬಿಡಿಸಿ ಹೇಳಾಕತ್ರಿ. ನಡ್ರಿ ನಡಿ ಹೋಗಲ್ಲಣ್ಣ.
ನಡ್ರಪ್ಪ ಸುರೇಶಪ್ಪ, ಹೋಗೋಣ.
ಹಾ, ನಡ್ರಿ ನಡ್ರಿ.
ನಿಧಾನ ನಿಧಾನ ರಾಜಕುಮಾರ್ರೇ, ನಮ್ಮ ರಾಜ್ಯದಲ್ಲಿರುವ ಹೆಣ್ಣು ಶಿಶುಗಳನ್ನು.